ನಿಜವಾಗಿ ನಾನೊಬ್ಬ ಅದೃಷ್ಟವಂತಗಣೆ. ನಿನ್ನಂತ ಸುಶಿಕ್ಷಿತ ಸರಳವಂತೆ ಸುಶೀಲೆ ನನಗ್ ಸಂಗಾತಿಯಾಗಿ ಸಿಕ್ಕಿದ್ದು ನನ್ ಪುಣ್ಯ. ನಿನ್ನಂತ ಧರ್ಮಪತ್ನಿ ಸಿಗ್ಬೇಕಾದ್ರೆ ನಾನು ಪೂರ್ವ ಜನ್ಮದಲ್ಲಿ ಏನಾದ್ರೂ ಪುಣ್ಯನೇ ಮಾಡಿರ್ಬೇಕು.
ಕೆಲವರಿಗೆ ಬೇಡಿದ್ರು ಸಿಗೋದಿಲ್ಲ, ಇನ್ನು ಕೆಲವರಿಗೆ ಬೇಡದಿದ್ರೆ ಎಲ್ಲವೂ ಸಿಗುತ್ತೆ. ಒಟ್ನಲ್ಲಿ ನಿಮ್ಮಂತವ್ರನ್ನ ಪಡೆಯೋದಕ್ಕೆ ನಾನು ಎಷ್ಟು ಜನ್ಮಗಳ ಪುಣ್ಯ ಮಾಡಿದ್ನೇನೋ ನಾನ್ ಬೇರೆ ಭ್ರಮ.
ಹೌದ್ರೂಪ, ಯಾರ್ಯಾರ ಹಣೆ ಬರದಲ್ಲಿ ಏನೇನ್ ಬರ್ದಿರುತ್ತೋ ಅದೇ ನಡೀತಂತೆ. ರಿಯಲಿ ಬ್ರಹ್ಮ ನನ್ಗಾಗಿ ನಿನ್ನನ್ನು ಸೃಷ್ಟಿಸಿರ್ಬೇಕು, ಅದಕ್ಕೆ ನಿನ್ ಪ್ರೀತಿ ನನಗ್ ಸಿಕ್ಕಿದೆ.
ಸ್ವಾಮಿ, ಯಾಕೋ ನನಗೆ ಆ, ಜೀವನದ ಬಗ್ಗೆ ಸ್ವಲ್ಪ ಭಯ ಅನಿಸ್ತಾ ಇದೆ.
ಏ ರೂಪಾ, ಯಾಕೆ ಯಾಕೆ ಭಯ ಪಡ್ತಾ ಇದೀಯಾ? ನಾನಿಲ್ವಾ? ನೋಡು, ನಮ್ ಜೀವನವನ್ನ ಈಗ ಸುಖ ಸಂಸಾರದಿಂದ ನಗಿಸ್ಬೇಕು, ಓಕೆನಾ?
ನನ್ ಮೇಲೆ ತುಂಬಾ ಪ್ರೀತಿ ಅಲ್ವಾ ನಿಮ್ಗೆ?
ಹ್ಮ್, ಕಟ್ಕೊಂಡ್ ಹೆಂಡತಿ ಮೇಲೆ ಪ್ರೀತಿ ಇಲ್ದೆ ಇರುತ್ತೇನೋ ರೂಪಾ? ನಾನಿನ್ನ ತುಂಬಾ ತುಂಬಾನೇ ಪ್ರೀತಿಸ್ತಾ ಇದ್ದೀನಿ. I love you Roopa, I love you.
ಆದ್ರೂ ಕೂಡ ಅತಿಯಾಗಿ ಯಾರನ್ನು ಹಚ್ಕೋಬಾರ್ದು, ಪ್ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಕೇಳಿದೆ.
ಏ ರೂಪಾ, ಯಾಕೆ ಯಾಕೆ ಅಪಶಕುನ ಮಾತಾಡ್ತೀಯಾ? ನೋಡು, ನಮ್ಮ ಈ ಪ್ರೇಮ ಪ್ರಣಯ ಮರೆಯಲಾಗದ ಸಂಗಮ ಕಣೆ. ಇಂಥ ಪ್ರೇಮಮಯ ಪ್ರಣಯದಲ್ಲಿ ಒಂದು ಮಧುರ ಗೀತೆಯನ್ನ ಹಾಡಿ ಮನಸ್ಸು ಶಾಂತಗೊಳಿಸೆಯ.
ನಿಮ್ಮ ಆಸೆ ಅಂತೀರಾಗಿ.
ನಿನ್ನ ಕನಸುಗಳ ಒಲವಿಲ್ದ ನನಸಾಗಿ ಕೊಡುವೆ ನನಗೆ. ನಾ ಬಯಸದ ಹಾಗೆ ಬಂತು ನನ್ನವಳ ಸ್ನೇಹ. ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಳೆಯು ಹೃದಯವೇ ಲೇಖನಿ ಬರೆಯುವೆ ಕರೆಯೋವೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ. ಒಲವಿನ ಕನಸುಗಳ ಒಲವಿಲ್ದ ನನಸಾಗಿ ಕೊಡುವೆ ನನಗೆ. ಹಾಡಿನಂತೆ ಪಲುಕುತ್ತಿದೆ ಅವಳ ಪ್ರತಿ ಹೆಜ್ಜೆ, ಹಂಸದಂತೆ ಕುಲುಕುತ್ತಿದೆ ಅವಳಂದದ ಗೆಜ್ಜೆ.
ಹುಣ್ಣಿಮೆಯ ಊರು ಹೊಡೆಯೋ ಅವನ ಕಿರುನಗೆಯು, ಕತ್ತಲಿಗೂ ಕಣ್ಣು ಬರೆಯೋ ಆ ನೋಟವೇ ಕಲೆಯೋ.
ಸಾವಿರ ತಳುಕುಗಳಿಲ್ದ ಹುಟ್ಟಿತು ಅವಳ ನಡೆ, ಸಾವಿರ ಜೋಗದ ಬಳುಕುಗಳಿಲ್ದ ಹುಟ್ಟಿತು ಅವಳ ಜಡೆ.
ಎಷ್ಟು ಬೆರೆತರೂ ಚೆಲುವು ಒಲವಿಗಾತುರ.
ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಲ್ದ ನನಸಾಗಿ ಕೊಡುವೆ ನನಗೆ. ಹೇ, ಸುಮ್ಮನೆ ನಾನಿದ್ದರೆ ಕನಸು ಕೊಡುತ್ತಾಳೆ, ಕಣ್ಣೆದುರು ನಾ ಬಂದರೆ ಸುಮ್ಮನಿರುತ್ತಾಳೆ.
ರೆಪ್ಪೆಗಳ ತುಟಿ ತೆರೆದು ಮುತ್ತ ನೀಡುತ್ತಾನೆ, ತುಟಿಗಳ ರೆಪ್ಪೆಯಲ್ಲೇ ತುಂಬಿಕೊಳ್ಳುತ್ತಾನೆ.
ಕಾರಣವಿಲ್ಲದೆ ಬರದು ಪ್ರೀತಿ ಒಪ್ಪಿಕೊ ಈ ಹೃದಯ, ಶ್ರಾವಣ ಮಾಸಕ್ಕೂ ಮಾಗಿಯ ಕಳೆದು ಬೆಸುಗೆ ಈ ಸಮಯ.
ಎಷ್ಟು ಬೆರೆತರೂ ಒಲವು ಚೆಲುವಿಗಾತುರ.
ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಲ್ದ ನನಸಾಗಿ ಕೊಡುವೆ ನನಗೆ. ನಾ ಬಯಸದ ಹಾಗೆ ಬಂತು ನನ್ನವಳ ಸ್ನೇಹ, ಈ ಸ್ನೇಹವೇ ಬರೆಸುವುದೀಗ ಪ್ರೇಮದ ಬರಹ. ಈ ಉಸಿರೇ ಹಾಡು ಹೃದಯದ ಲೇಖನಿ ಬರೆಯುವೆ ಕರೆಯುವೆ. ಒಲವೇ ನನ್ನೊಲವೇ ನನ್ನ ಮೇಲೆ ಎಷ್ಟೊಂದು ಒಲವೇ ನಿನಗೆ, ಒಲವಿನ ಕನಸುಗಳ ಒಲವಿಲ್ದ ನನಸಾಗಿ ಕೊಡುವೆ ನನಗೆ. ಪ್ರೇಮ ಪತ್ರ ಬರೆಯಿತು ಈ ಮನಸ್ಸು ನೀ ಬರಬಾರದೆ.
ಹಾ ರೂಪಾ, ನನಗೆ ಆಫೀಸ್ ಹೋಗೋ ಟೈಮ್ ಆಯ್ತು, ನಾನೇನ್ ಬರ್ತೀನಿ.
ಆ ಸಂಜೆ ಬೇಗ ಬಂದ್ಬಿಡಿ ಹಾಗಿದ್ರೆ.
Okay, bye.
Okay, bye.